ಎಲ್ರಿಗೂ ನಮಸ್ಕಾರ. ನನ್ನ ತಮ್ಮನಿಗೆ ಆಕ್ಸಿಡೆಂಟ್ ಆಗಿ ಒಂದು ವರ್ಷ ಆಗಿದೆ. ಹೆಚ್ಚಿನ ಟ್ರೀಟ್ಮೆಂಟ್ ಮಾಡಿಸಿಲ್ಲ. ಈಗ 7 ತಿಂಗಳಿಂದ ಮನೆಯಲ್ಲೇ ಇದ್ದಾನೆ. ತಾಯಿ ತೀರ್ಕೊಂಡಿದ್ದಾರೆ. ಹಾಗಾಗಿ ನನಗೆ ಸ್ವಲ್ಪ ಧನ ಸಹಾಯ ಮಾಡಬೇಕು. ಹಾಗೆ ನನ್ನ ತಮ್ಮನ ಹೆಲ್ತಿಗೋಸ್ಕರ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಿದ್ದೀನಿ.
ಎಲ್ರಿಗೂ ನಮಸ್ತೆ, ನಾನು ಶಶಿ ಆಲ್ದೂರು. ಚಿಕ್ಕಮಗಳೂರು ಸಮೀಪದ ಮಲ್ಲಂದೂರು ಎನ್ನುವಂಥ ಗ್ರಾಮದಲ್ಲಿ ಕವೀಶ್ ಎನ್ನುವಂಥ ಹುಡುಗ. ಪ್ರಾರಂಭದಲ್ಲಿ ಅವನ ಜೀವನ ಚೆನ್ನಾಗಿತ್ತು. ದಲಿತ ಕುಟುಂಬಕ್ಕೆ ಸೇರಿದಂಥ ಈ ಹುಡುಗ ಚಿಕ್ಕಮಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಮಂಗಳೂರಿನ SDM ಕಾಲೇಜಿಗೆ ಹೋಗ್ತಾರೆ. ತಂದೆ ತಾಯಿ ಮಲ್ಲಂದೂರಿನಲ್ಲಿ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಗಳು, ಭಾಳಷ್ಟು ಬಡತನ. ಹೀಗಿರುವಂಥ ಸಂದರ್ಭದಲ್ಲಿ ಕವೀಶನಿಗೆ ಒಬ್ಬ ಅಕ್ಕ ಹಾಗೆ ಇಬ್ಬರು ತಮ್ಮಂದಿರು. ಆ ಇಬ್ಬರು ತಮ್ಮಂದಿರಲ್ಲಿ ಕಾರ್ತಿಕ್ ಎನ್ನುವಂತಹ ತಮ್ಮನಿಗೆ ಏಕಾಏಕಿ ಅಪಘಾತಕ್ಕೆ ಒಳಗಾಗ್ತಾನೆ. ಮಲೇನಹಳ್ಳಿ ಸಮೀಪದಲ್ಲಿ ಅಪಘಾತಕ್ಕೊಳಗಾಗುತ್ತೆ. ಅಪಘಾತಕ್ಕೊಳಗಾಗಿ ತನ್ನ ಬಲಬದಿಯ ಕಾಲ್ಗೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳುತ್ತೆ. ಕಾಲೇಜು ದಿನಗಳಲ್ಲಿ ಹಿಂದೂಪರ ಸಂಘಟನೆಯಲ್ಲಿ ಬಹಳಷ್ಟು ಕೆಲಸವನ್ನ ಮಾಡಿ ಆಪರೇಷನ್ಗೆ ಮಂಗಳೂರಿನ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ಮಾಡ್ತಾರೆ. ಇಲ್ಲಿವರೆಗೂ ಒಟ್ಟು 14 ಆಪರೇಷನ್ ಆಗಿರುವಂತಹ ಕಾರ್ತಿಕ್ಗೆ ಸರಾಸರಿ 27 ಲಕ್ಷ ಖರ್ಚಾಗಿರುವಂಥದ್ದು. ಕವೀಶನ ತಂದೆ ತಾಯಿ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ತಂದೆಗೆ ಪಾರ್ಸಿ ಆಗುತ್ತೆ. ಆರ್ಥಿಕ ಸಂಕಷ್ಟಕ್ಕೊಳಗಾಗಿ ಮಲ್ಲಂದೂರಿನಲ್ಲಿದ್ದಂತಹ ಒಂದು ಸೈಟನ್ನು ಕೂಡ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಹೊಸಪೇಟೆಯಲ್ಲಿರುವಂಥ ತನ್ನ ಅಕ್ಕನ ಮನೆಗೆ ತಾಯಿ ತಂದೆ ಎಲ್ಲರೂ ಕೂಡ ಬರ್ತಾರೆ. ಮಗನಿಗೆ ಹೀಗಾಯ್ತಲ್ಲ ಅನ್ನೋಂಥ ಕಾರಣಕ್ಕೆ ಜನವರಿಯಲ್ಲಿ ತಾಯಿ ತೀರ್ಕೊಳ್ತಾರೆ. ಇಷ್ಟೆಲ್ಲ ಸಂಕಷ್ಟಕ್ಕೊಳಗಾಗಿರೋಂತಹ ಕವೀಶ್ ಆಗಾಗ ಟ್ರೀಟ್ಮೆಂಟ್ ಮಾಡಿಸೋದಕ್ಕೋಸ್ಕರ ಒಟ್ಟಾರೆ ಇಲ್ಲಿವರೆಗೂ 27 ಲಕ್ಷ ಸಾಲವನ್ನು ಮಾಡ್ಕೊಂಡಿದ್ದಾರೆ. ಒಂದಷ್ಟು ಸಮಸ್ಯೆ ಇರೋದ್ರಿಂದ ಇನ್ಸೂರೆನ್ಸ್ ಕ್ಲೈಮ್ ಆಗೋದಕ್ಕೆ ಬಹಳಷ್ಟು ಸಮಸ್ಯೆ ಆಗಿದೆ. ಈಗಾಗಲೇ 14 ಆಪರೇಷನ್ ಮಾಡಿರುವಂಥ ಡಾಕ್ಟರು ಇನ್ನೂ 2 ಮೇಜರ್ ಸರ್ಜರಿಯನ್ನು ಮಾಡಬೇಕು, ಇದಕ್ಕೋಸ್ಕರ 3.5 ಲಕ್ಷ ಖರ್ಚಾಗುತ್ತೆ ಅನ್ನುವಂಥದ್ದು ಮಾತನ್ನು ಕೂಡ ಹೇಳಿರುವಂಥದ್ದು.
ಏನು ಮಲ್ಲಂದೂರಿನ ಕಾರ್ತಿಕ್ಕಿಗೆ ಆಕ್ಸಿಡೆಂಟ್ ಆಗಿ ಭಾಳಷ್ಟು ದಿನಗಳಿಂದ, ಅಂದರೆ ಸುಮಾರು 9-10 ತಿಂಗಳ ಕಾಲ ಬೆಡ್ ರಿಡನ್ ಆಗಿದ್ದಾನೆ. ಪಾಪ ಭಾಳಷ್ಟು ನೋಡಿ ನಮಗೂ ನೋವಾಯಿತು. ಕವೀಶ್ ಅಂತೇಳಿ ಅವ್ರ ಅಣ್ಣ ಆತನ ಟ್ರೀಟ್ಮೆಂಟಿಗೋಸ್ಕರ ಆತನ ಕೆಲಸಗಳನ್ನು ಬಿಟ್ಟು ಕೂಡ ಅಲ್ಲಿ ಇಲ್ಲಿ ಸಾಲ ಎಲ್ಲ ಮಾಡಿ ಟ್ರೀಟ್ಮೆಂಟ್ ಮಾಡಿಸಿ ಸರಿಸುಮಾರು 35 ಲಕ್ಷ ಖರ್ಚು ಮಾಡಿದ್ದಾರೆ. ಅದಕ್ಕೆ ಸರಿಸುಮಾರು ಲಕ್ಷಾಂತರ ರೂಪಾಯಿ ಖರ್ಚಾಗೋದ್ರಿಂದ ನಾವೆಲ್ಲ ಸೇರಿ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ.
ಇವತ್ತು ಮಂಗಳೂರಿಗೆ ಹೋಗ್ತಾ ಇದ್ದಾರೆ. ಮಂಗಳೂರು ಹೋಗೋದಕ್ಕೆ ನಾನು ನನ್ನ ಕೈಲಾಗಿ ಸಹಾಯ ಮಾಡಿದ್ದೀನಿ. ನಮ್ಮ ಆಂಬುಲೆನ್ಸ್ನ ಫ್ರೀಯಾಗಿ ಮಂಗಳೂರಿಗೆ ಕಳಿಸ್ತಾ ಇದ್ದೀನಿ. ಮುಂದೆನೂ ಸರ್ಜರಿ ಬೇಕು ಅಂದರೆ, ಈಗ ಸರ್ಜರಿಗೆ ಹೋಗ್ತಿರೋದು, ನೆಕ್ಸ್ಟ್ ಮತ್ತೆ ಸರ್ಜರಿಗೆ ಬೇಕಾಗುತ್ತೆ ಅಂತ ಹೇಳಿದಾರಂತೆ. ಆ ಟೈಮಲ್ಲೂ ನಾನು ಫ್ರೀಯಾಗಿ ಆಂಬುಲೆನ್ಸ್ನ ಕಳಿಸ್ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ. ನಾನು ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ. ಮುಂದೆ ನಿಮ್ಮ ಕೈಲಾಗಿದ್ದು ನೀವು ಸಹಾಯ ಮಾಡಿ.
ಈ ಡೈಲಿ ಹೋಗಿ ಬರ್ಲಿಕ್ಕಾಗಲ್ಲ. ಅವ್ನು ವಾರಕ್ಕೆ ಒಂದು ಟ್ಯಾಬ್ಲೆಟ್ಸ್ ಈಗ ಮನೇಲಿ ಕೂರ್ಸೋದಂದ್ರೆ ಒಂದು 6,000 ಎಲ್ಲ ಖರ್ಚಿದೆ. ಹಾಗಾಗಿ ತುಂಬ ಕಷ್ಟ ಆಗ್ತಾಯಿದೆ, ಏನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಹೆಲ್ಪ್ಲೆಸ್ ಆಗಿದ್ದೀವಿ. 13 ಸೆಂಟಿಮೀಟರ್ದೊಂದು ಬೋನ್, ಆರ್ಟಿಫಿಷಿಯಲ್ ಬೋನ್ ಕೂರಿಸಿ ಕಸಿ ಮಾಡಲಿಕ್ಕಿದೆ. ಅದು ಬೆಳವಣಿಗೆ ಆದರೆ ಅವರು ಏನು ಹುಷಾರಾಗ್ತಾನೆ ಇಲ್ವ ಅಂತ ಗೊತ್ತಿಲ್ಲ. ಅದು ಬೋನ್ ಸರ್ಜರಿ ಆದಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ.
ಕವೀಶ್ಗೆ ಇನ್ನೂ ಕೂಡ 3 ಲಕ್ಷಕ್ಕೂ ಹೆಚ್ಚಿನ ಹಣವು ಬೇಕಾಗಿದೆ. ಹಾಗೆ ಆರ್ಥಿಕವಾಗಿ ಸಾಲ ಬಾಧೆಗೆ ಒಳಗಾಗಿರುವಂತಹ ಕವೀಶನ್ನ ಮೇಲೆತ್ತಂಥ ಕೆಲಸ ನಮ್ದಾಗಿದೆ. ವಿಡಿಯೋದಲ್ಲಿ ಅವನ ಅಕೌಂಟ್ ನಂಬರ್ನ ಮೆನ್ಷನ್ ಮಾಡಿದ್ದೀವಿ. ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟರ ಮಟ್ಟಿಗೆ ಸಹಾಯವನ್ನು ಮಾಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ. ಈ ವಿಡಿಯೋವನ್ನು ಜುಲೈ ತಿಂಗಳಲ್ಲಿ ಮಾಡಿರುವಂಥದ್ದು. ಹಲವು ತಿಂಗಳುಗಳು ಬಿಟ್ಟು ಈ ವಿಡಿಯೋವನ್ನು ನೋಡಿ ನೀವು ಸಹಾಯ ಮಾಡಬೇಕು ಅಂತ ಹೇಳಿದರೆ 6363332928 ಈ ನಂಬರ್ಗೆ ಕರೆ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಸಹಾಯವನ್ನು ಮಾಡಿ ಅಂತೇಳಿ ಒಂದು ಸಂದರ್ಭದಲ್ಲಿ ವಿನಂತಿಸಿಕೊಳ್ತಿದ್ದೇನೆ. ಧನ್ಯವಾದ.